ನಮಸ್ಕಾರ ಸ್ನೇಹಿತರೆ, ಇವತ್ತು ಆದಿತ್ಯ ಹೃದಯ ಸ್ತೋತ್ರದ ಬಗ್ಗೆ ಕೆಲವು ವಿಷಯಗಳನ್ನ ಹೇಳ್ತೀನಿ. ಸ್ತೋತ್ರ ಸಾಹಿತ್ಯದಲ್ಲಿ ಭಗವತ್ಪಾದರು ರಚಿಸಿರೋ ಸ್ತುತಿಗಳಿಗೆ ಯಾವಾಗಲೂ ಆದ್ಯತೆ ಇದೆ. ಅದೇ ರೀತಿ ಬಹುಕಾಲದಿಂದ ತಮ್ಮ ನಿತ್ಯ ಪಾರಾಯಣವನ್ನಾಗಿ ಸ್ತುತಿಸೋ ಆದಿತ್ಯ ಹೃದಯ ಸ್ತೋತ್ರಕ್ಕೆ ಅಷ್ಟೇ ವಿಶಿಷ್ಟ ಸ್ಥಾನ ಇದೆ. ಇದು ನಿತ್ಯವೂ ದರ್ಶನ ಪಡೆಯೋ ಜಗತ್ತಿನ ಇರುವಿಕೆಗೆ ಕಾರಣನಾದ ಆದಿತ್ಯ ಅಂದ್ರೆ ಸೂರ್ಯನ ಕುರಿತ ಸ್ತೋತ್ರವಾಗಿದೆ. ಹಾಗೆ ವಾಲ್ಮೀಕಿಗಳು ರಾಮಾಯಣದಲ್ಲಿ ಪರಾಕ್ರಮಿಯಾದ ರಾವಣನ ಸಂಹಾರದಂತಹ ಕಠಿಣವಾದ ಕೆಲಸವನ್ನ ಸಾಧಿಸೋ ಶ್ರೀರಾಮನಿಗೆ ಧೈರ್ಯ ಸ್ಥೈರ್ಯಗಳನ್ನ ತುಂಬಿದ ಪುಣ್ಯಕರವಾದ ಸ್ತೋತ್ರ ಇದು ಅಂತನೂ ಹೇಳಿದ್ದಾರೆ. ಆದಿತ್ಯ ಹೃದಯ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದ ನೂರ ಏಳನೆಯ ಸರ್ಗದಲ್ಲಿ ಇದೆ. ಈ ಮಹ ಮಹಿಮಾನ್ವಿತವಾದ ಸ್ತೋತ್ರವನ್ನ ಮಹಾ ತಪಸ್ವಿಗಳಾದ ಅಗಸ್ತ್ಯರು ಶ್ರೀರಾಮನಿಗೆ ಉಪದೇಶ ಮಾಡಿದ್ದಾರೆ. ರಾವಣನ ಮಹಾಪರಾಕ್ರಮಕ್ಕೆ ಕ್ಷಣಕಾಲ ದಿಕ್ಕೆಟ್ಟ ಶ್ರೀರಾಮನ ಬಳಿಗೆ ಬಂದ ಅಗಸ್ತ್ಯರು ಆದಿತ್ಯ ಹೃದಯವನ್ನ ಉಪದೇಶ ಮಾಡಿ ಜಗಚ್ಚಕ್ಷುವಾದ ಆದಿತ್ಯನಿಂದ ಸ್ಫೂರ್ತಿ, ಧೈರ್ಯ, ಉತ್ಸಾಹಗಳನ್ನ ಪಡ್ಕೊಳ್ಳೋ ಹಾಗೆ ಶ್ರೀರಾಮನಿಗೆ ತಿಳಿಸ್ತಾರೆ. ಆದಿತ್ಯ ಹೃದಯದಲ್ಲಿ ಮೂವತ್ತೊಂದು ಅನುಷ್ಠುಪ್ ಛಂದಸ್ಸಿನ ಶ್ಲೋಕಗಳಿವೆ. ಮೊದಲ ಏಳು ಶ್ಲೋಕಗಳು ಆದಿತ್ಯನ ಮಹಿಮೆಯನ್ನ ಹೇಳುತ್ತವೆ. ಹತ್ತರಿಂದ ಇಪ್ಪತ್ತೊಂದನೆಯ ಶ್ಲೋಕಗಳವರೆಗೆ ಎಲ್ಲವೂ ಆದಿತ್ಯ ಹೃದಯ ಅಂತ ಅನ್ನಿಸ್ಕೊಂಡಿದೆ. ಇಪ್ಪತ್ತೆರಡು ಸೇರಿ ಇಪ್ಪತ್ನಾಲ್ಕರ ನಾಲ್ಕರವರೆಗೆ ಆದಿತ್ಯನ ಮಹಿಮೆ, ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗಿನ ಶ್ಲೋಕಗಳು ಫಲಶ್ರುತಿಯನ್ನ ಹೇಳುತ್ತವೆ. ಉತ್ತೇಜಿತನಾದ ಶ್ರೀರಾಮ ಯುದ್ಧ ನಿಶ್ಚಯ ಮಾಡಿದ್ದು ಮುಂದಿನ ನಾಲ್ಕು ಶ್ಲೋಕಗಳಲ್ಲಿ. ಮಹರ್ಷಿ ಅಗಸ್ತ್ಯರು ಪ್ರಾರಂಭದ ಶ್ಲೋಕಗಳಲ್ಲಿ ಶ್ರೀರಾಮನಿಗೆ ಹೇಳೋ ಮಾತುಗಳು ಎಲ್ಲ ಆಸ್ತಿಕ ಜನರನ್ನ ಉದ್ದೇಶಿಸಿ ಹೇಳಿರೋ ಮಾತುಗಳ ಹಾಗೆ ತೋರುತ್ತವೆ. ಮಹಾವೀರನಾದ ರಾಮಚಂದ್ರ, ನಾನು ಹೇಳೋ ಸನಾತನ ರಹಸ್ಯದ ಮಾತುಗಳನ್ನ ಕೇಳು ಅಂತ ಪ್ರಾರಂಭ ಮಾಡ್ತಾರೆ. ಇದರಿಂದ ನೀನು ಶತ್ರುಗಳನ್ನ ಗೆಲ್ಲಬಹುದು. ಆದಿತ್ಯ ಹೃದಯ ಅನ್ನೋ ಈ ಪುಣ್ಯಕರವಾದ ಸ್ತೋತ್ರ ಶತ್ರುಗಳನ್ನ ನಾಶ ಮಾಡುತ್ತೆ, ಸದಾ ಗೆಲುವನ್ನೇ ತಂದುಕೊಡುವಂತಹ ಸ್ತೋತ್ರ ಇದು. ಶಾಶ್ವತ ಹಾಗೆ ಮಂಗಳಕರವಾದ ಫಲವನ್ನೇ ಇದು ತಂದುಕೊಡುತ್ತೆ. ಮಂಗಳಕರವಾದ ಸ್ತೋತ್ರಗಳಲ್ಲೆಲ್ಲ ಇದು ಶುಭಪ್ರದವಾದ್ದು, ಎಲ್ಲ ಪಾಪಗಳನ್ನೂ ಕಳೆಯುವಂಥದ್ದು, ಚಿಂತೆ ದುಃಖಗಳನ್ನು ಅಡಗಿಸಿ ಆಯಸ್ಸನ್ನ ಹೆಚ್ಚಿಸೋ ಮಹಿಮಾನ್ವಿತವಾದ ಮಂತ್ರ ಇದು. ಹೊಮ್ಮು ಕಿರಣಗಳಿಂದ ಭೂಷಿತನಾದ ತನ್ನ ಪೂರ್ಣ ಬಿಂಬದಿಂದ ಮೇಲೆದ್ದು ಬರೋ ಸುರಾಸುರರಿಂದ ವಂದ್ಯನಾದ ಪ್ರಕಾಶವನ್ನ ನೀಡೋ ಈ ಜಗತ್ತಿಗೆ ಸ್ವಾಮಿಯಾದ ಸೂರ್ಯದೇವನನ್ನ ವಂದಿಸು.
ತ್ರಿಮೂರ್ತಿಗಳು, ಅಷ್ಟದಿಕ್ಪಾಲಕರು, ಪ್ರಧಾನ ದೇವತೆಗಳ ಶಕ್ತಿಗಳೆಲ್ಲ ಸೂರ್ಯದೇವನಲ್ಲಿ ಸಾಂದ್ರವಾಗಿ ಸೇರಿಕೊಂಡಿವೆ. ಸೂರ್ಯನಿಲ್ಲದೆ ನೀರಿಲ್ಲ, ನೀರಿಲ್ಲದೆ ಬೆಳೆ ಇಲ್ಲ, ಬೆಳೆ ಇಲ್ಲದೆ ಅನ್ನವಿಲ್ಲ, ಅನ್ನವಿಲ್ಲದೆ ಪ್ರಾಣವಿಲ್ಲ. ಹೀಗಿರುವಾಗ ಸಕಲ ದೇವತೆಗಳ ಶಕ್ತಿಯು ಸೂರ್ಯನಲ್ಲಿ ಸೇರಿದೆ ಅನ್ನೋದು ಸತ್ಯವಾದ ಮಾತು. ಸೃಷ್ಟಿಯನ್ನ ಪ್ರಚೋದಿಸೋ ಬ್ರಹ್ಮಶಕ್ತಿ, ಪಾಲನೆ ಮಾಡಿ ಕೃಪೆ ತೋರೋ ವಿಷ್ಣು ಶಕ್ತಿ, ನಿರ್ದಯೆಯಿಂದ ನಾಶಪಡಿಸೋ ರುದ್ರ ಶಕ್ತಿ ಸೂರ್ಯನಲ್ಲಿದೆ. ಎಲ್ಲ ದಿಕ್ಕುಗಳಲ್ಲೂ ಕಿರಣವನ್ನ ಬೀರಿ ಶಕ್ತಿಯನ್ನ ಧಾರೆ ಎರೆಯೋ ಅಪಾರ ಕರುಣೆ ಆತನಿಗಿದೆ ಅಂತ ಹೇಳಿ ಆದಿತ್ಯ ಹೃದಯವನ್ನ ವಿವರಿಸಿ ಅಗಸ್ತ್ಯರು ಶ್ರೀರಾಮನಿಗೆ ಹೇಳ್ತಾರೆ. ಇದು ಸೂರ್ಯದೇವ ಜಗತ್ತಿಗೆ ಹೇಗೆ ಉಪಕಾರಿಯಾಗಿದ್ದಾನೆ ಅನ್ನೋ ಅನ್ನೋದರ ಉದಾತ್ತ ಸ್ಮರಣೆಯೂ ಆಗಿದೆ. ಅವುಗಳನ್ನ ಸಂಕ್ಷಿಪ್ತವಾಗಿ ಇಲ್ಲಿ ತಿಳಿಸಿದ್ದಾರೆ. ಇನ್ನು ಸೂರ್ಯೋಪಾಸನೆ ಅನ್ನೋದು ಪ್ರತಿನಿತ್ಯ ಪ್ರತಿಯೊಬ್ಬರೂ ಮಾಡಬೇಕಾಗಿರುವಂಥ ಕಾರ್ಯವಾಗಿದೆ. ಅದರ ಸರಳ ವಿಧಾನವನ್ನ ಹೇಗೆ ಹೇಳೋದು ಅಂದ್ರೆ, ಸ್ನಾನ ಮಾಡಿ ಶುಚಿರ್ಭೂತರಾಗಿ ಸೂರ್ಯದೇವನಿಗೆ ನಮಸ್ಕರಿಸಿ ಪದ್ಮಾಸನ ಅಥವಾ ಸಿದ್ಧಾಸನದಲ್ಲಿ ಪೂರ್ವ ದಿಕ್ಕಿಗೆ ಎದುರಾಗಿ ಕುಳಿತು ಮೂರು ಸಲ ಆಚಮ ಆಚಮನವನ್ನ ಮಾಡಿ ಕೇಶವಾಯ ಸ್ವಾಹ ಅನ್ನೋ ಕೇಶವಾದಿ ನಾಮಗಳಿಂದ ಸ್ಮರಣೆಯನ್ನ ನಾಮಗಳನ್ನ ಸ್ಮರಣೆ ಮಾಡಬೇಕು. ಈ ರೀತಿ ಧ್ಯಾನಿಸಿದ ನಂತರ ಸಂಕಲ್ಪವನ್ನ ಮಾಡಿ ಆದಿತ್ಯ ಹೃದಯವನ್ನ ಅಂದ್ರೆ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠನೆ ಮಾಡಬೇಕು. ದೇವತೆಗಳೊಂದಿಗೆ ನಿಂತು ಈ ಅದ್ವಿತೀಯವಾದ ಯುದ್ಧವನ್ನ ನೋಡ್ತಿದ್ದಂಥ ಅಗಸ್ತ್ಯರು ಕ್ಷಣಕಾಲ ಖಿನ್ನನಾದ ರಾಮನ ಬಳಿ ಬಂದು ಹೇಳ್ತಾರೆ, ರಾಮ ರಾಮ ಮಹಾಬಾಹೋ ಶೃಣು ಗುಹ್ಯಂ ಸನಾತನಂ ಏನ ಸರ್ವ ನರೀನ್ ವತ್ಸ ಸಮರೇ ವಿಜಯಿಷ್ಯಸಿ ಅಂತ. ರಾಮಚಂದ್ರ, ನಾನು ಹೇಳೋ ಈ ಸನಾತನ ರಹಸ್ಯವನ್ನ ಶ್ರದ್ಧೆಯಿಂದ ಕೇಳು, ಇದರಿಂದ ನಿನ್ನ ಎಲ್ಲಾ ಶತ್ರುಗಳನ್ನು ಯುದ್ಧದಲ್ಲಿ ಜಯಿಸಬಹುದು. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶಿವಂ. ಆದಿತ್ಯ ಹೃದಯ ಅನ್ನೋ ಈ ಪುಣ್ಯಕರವಾದ ಸ್ತೋತ್ರ ಶತ್ರುಗಳನ್ನ ನಾಶಪಡಿಸಬಲ್ಲತ್ತೆ, ಸದಾ ಗೆಲುವನ್ನೇ ತಂದುಕೊಡುತ್ತೆ, ಶಾಶ್ವತ ಹಾಗೆ ಮಂಗಳಕರವಾದ ಫಲವನ್ನ ಇದು ತಂದುಕೊಡುತ್ತೆ. ಹೀಗೆ ಹತ್ತು ಶ್ಲೋಕಗಳಲ್ಲಿ ಸೂರ್ಯನ ಅಂದ್ರೆ ಆ ಸ್ತೋತ್ರದ ಆದಿತ್ಯ ಹೃದಯ ಸ್ತೋತ್ರದ ಮಹಿಮೆಯನ್ನ ಅಗಸ್ತ್ಯರು ಹೇಳ್ತಾ ಬರ್ತಾರೆ. ಮುಂದೆ ಆದಿತ್ಯ ಸವಿತಾ ಸೂರ್ಯ ಖಗಪೂಷ ಗಭಸ್ತಿಮಾನ್ ಸುವರ್ಣ ಸದೃಶೋ ಭಾನು ಸ್ವರ್ಣರೇತಾ ದಿವಾಕರ ದಿವಾಕರಃ ಅಂತ ಅವನ ಸೂರ್ಯದೇವನ ಪುಣ್ಯಕರ ನಾಮಗಳನ್ನ ಹೇಳ್ತಾರೆ. ಆದಿತ್ಯ ಅಂದ್ರೆ ಅದಿತಿಯ ಪುತ್ರ, ತನ್ನ ಕಡೆಗೆ ಎಲ್ಲರನ್ನೂ ಸೆಳೆಯೋ ಚುಂಬಕ ಶಕ್ತಿ ಆತನಿಗಿದೆ. ಸವಿತಾ ಅಂದ್ರೆ ಭೂಮಿಯನ್ನ ಅವನು ಆಳೋನು ಅಂತ ಹೇಳ್ತಾರೆ. ಸೂರ್ಯ ಅಂದ್ರೆ ಎಲ್ಲರನ್ನೂ ಪ್ರೇರೇಪಿಸುವಂಥವನು, ಚಟುವಟಿಕೆ ತುಂಬುವವನು ಅಂತ ಹೇಳ್ತಾರೆ. ಖಗ ಅಂದ್ರೆ ನಭೋಮಂಡಲದಲ್ಲಿ ಸಂಚರಿಸ್ತಾನೆ ಅವನು. ಗಭಸ್ತಿಮಾನ್ ಶುಭ್ರ ಕಿರಣಗಳನ್ನ ಹೊಂದಿದಾನೆ. ಸುವರ್ಣ ಸದೃಶ ಅಂದ್ರೆ ಆದಿತ್ಯ ದೇವನ ಕಾಂತಿ ಬಂಗಾರದಂತೆ ಹೊಳೆಯುತ್ತೆ. ಭಾನು ಅಂದ್ರೆ ಎಲ್ಲ ಕಡೆ ಹರಡಿದ ಪ್ರಕಾಶವುಳ್ಳವನಾಗಿದ್ದಾನೆ ಅವನು. ಸ್ವರ್ಣರೇತ ಅಂದ್ರೆ ಈ ಬ್ರಹ್ಮಾಂಡ ಬಂಗಾರದ ಮೊಟ್ಟೆಯಂತೆ ತೇಜಸ್ಸಿನ ಪುಂಜವಾಗಿದೆ. ದಿವಾಕರ ಅಂದ್ರೆ ಹಗಲು ಆಗೋದು ಸೂರ್ಯನಿಂದಲೇ. ಹರಿದಶ್ವ ಸಹಸ್ರಾರ್ಚಿ ಸಪ್ತ ಸಪ್ತಿರ್ಮರೀಚಿಮಾನ್ ತಿಮಿರೋನ್ ಮಥನ ಶಂಭೋ ತ್ವಷ್ಟಾ ಮಾರ್ತಾಂಡ ಅಂಶುಮಾನ್ ಅಂತಾರೆ. ಆ ಆದಿತ್ಯನನ್ನ ಹೀಗೂ ಕರೀತಾರೆ. ಅಂದ್ರೆ ಹರಿದಶ್ವ, ಈತನ ರಥದ ಕುದುರೆಗಳ ಬಣ್ಣ ಹಸಿರು. ಸಹಸ್ರಾರ್ಚಿ ಅಂದ್ರೆ ಆದಿತ್ಯನ ಕಿರಣಗಳು ಸಾವಿರಾರು ಅಸಂಖ್ಯವಾಗಿವೆ ಅಂತ. ಸಪ್ತ ಸಪ್ತಿ ಅಂದ್ರೆ ಈತನ ಕುದುರೆಗಳು ಏಳು. ಮರೀಚಿಮಾನ್ ಅಂದ್ರೆ ಕಿರಣಗಳನ್ನ ಮೈತುಂಬಿಕೊಂಡಿದ್ದಾನೆ. ತಿಮಿರೋನ್ಮಥನ ಅಂದ್ರೆ ಕತ್ತಲೆಯನ್ನ ಹೊಡೆದೋಡಿಸ್ತಾನೆ. ಶಂಭು ಅಂದ್ರೆ ಸುಖವನ್ನ ದಯಪಾಲಿಸ್ತಾನೆ. ತ್ವಷ್ಟ ಅಂದ್ರೆ ದುಃಖವನ್ನ ಕಳಿತಾನೆ, ಲವಲವಿಕೆಯನ್ನ ತಂದು ಕೊಡ್ತಾನೆ. ಮಾರ್ತಾಂಡ ಅಂದ್ರೆ ನಾಶ ಹೊಂದಿದ ಬ್ರಹ್ಮಾಂಡದಿಂದ ಎದ್ದು ಬಂದು ಮತ್ತೆ ಅದನ್ನ ಸೃಷ್ಟಿಸೋ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ಅಂಶುಮಾನ್ ಅಂದ್ರೆ ವಿಸ್ತಾರವಾದ ಹರಡಿದ ಕಿರಣಗಳನ್ನ ಹೊಂದಿದ್ದಾನೆ ಅಂತ. ಹೀಗೆ ಅವನ ಅಪಾರ ಮಹಿಮೆಯನ್ನ ಉಳ್ಳಂಥ ನಾಮಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಇನ್ನು ಇಪ್ಪತ್ಮೂರನೆಯ ಶ್ಲೋಕದಲ್ಲಿ ಏಷ ಸುಪ್ತೇಷು ಜಾಗರ್ತಿ ಭೂತೇಷು ಪರಿನಿಷ್ಠಿತಃ ಏಷ ಏವಾಗ್ನಿಹೋತ್ರಂಚ ಫಲಂಚೈವಾಗ್ನಿಹೋತ್ರಿಣಾಂ ಅಂತಾರೆ. ಸರ್ವ ಜೀವಿಗಳಲ್ಲೂ ಇರೋ ಆದಿತ್ಯ ತಾನು ಸದಾ ಜಾಗೃತನಾಗಿ ಮಲಗಿರೋ ಜೀವಿಗಳನ್ನ ಬಡಿದೆಬ್ಬಿಸ್ತಾನೆ. ಯಜ್ಞ ಅನ್ನೋ ಪದ ಆದಿತ್ಯನ ಹೆಸರೇ, ಯಜ್ಞದ ಫಲವೂ ಆ ದೇವತೆಯೇ ಆಗಿದ್ದಾನೆ. ವೇದಾಶ್ಚ ಕ್ರತವಶ್ಚೈವ ಕ್ರತೂನಾಂ ಫಲಮೇವ ಚ ಯಾನಿ ಕೃತ್ಯಾನಿ ಲೋಕೇಶು ಸರ್ವ ಏಷ ರವಿಃ ಪ್ರಭುಃ. ವೇದಗಳು, ಯಜ್ಞಗಳು, ಆ ಯಜ್ಞಗಳಿಂದ ದೊರೆತ ಫಲ ಮತ್ತೆ ಈ ಜಗತ್ತಿನಲ್ಲಿ ನಡೆಯೋ ಎಲ್ಲ ಕೆಲಸಗಳ ಹಿಂದೆಯೂ ಆದಿತ್ಯನೇ ಇದ್ದಾನೆ, ಅವನೇ ಸರ್ವಾತ್ಮಕ ಅಂತ ಅನ್ನಿಸ್ಕೊಂಡಿದ್ದಾನೆ ಅಂತ. ಇನ್ನು ಫಲಶ್ರುತಿಯನ್ನ ಹೇಳುವಾಗ ಏನ ಮಾಪತ್ಸೃಕೃಚ್ಛೇಷು ಕಾಂತಾರೇಶು ಭಯೇಶು ಚ ಕೀರ್ತಯನ್ ಪುರುಷಃ ಕಶ್ಚಿದ್ ನಾವಸೀದತಿ ರಾಘವ. ಆದಿತ್ಯ ಹೃದಯವನ್ನ ಕಷ್ಟ ಕಾಲದಲ್ಲಿ ಅಪರಿಚಿತವಾದ ಭಯಂಕರ ಕಾಡಿನಲ್ಲಿ ಹೋಗುವಾಗ ಭಯ ಉಂಟಾದಾಗ ಹೇಳ್ಕೊಳ್ಳೋ ಯಾವ ಪುರುಷನೂ ಕಷ್ಟಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳೋದಿಲ್ಲ.
ಅವನಿಗೆ ಎಂದೂ ಕೆಡುಕಾಗೋದಿಲ್ಲ, ಇದು ಸತ್ಯ ಅಂತ ಪ್ರಮಾಣ ಸದೃಶವಾಗಿ ಅಗಸ್ತ್ಯರು ಹೇಳ್ತಾರೆ. ಪೂಜೆಯ ಸ್ವೇನಮೇಕಾಗ್ರೋ ದೇವದೇವಂ ಜಗತ್ಪತಿಂ ಏತತ್ ತ್ರಿಗುಣಿತಂ ಜಪ್ತ್ವಾ ಯುದ್ಧೇಶು ವಿಜಯಿಷ್ಯಸಿ. ಮುಂದುವರೆದು ಹೇಳ್ತಾರೆ, ದೇವದೇವನಾದ ಆದಿತ್ಯನನ್ನ ಏಕ ಮನಸ್ಸಿನಿಂದ ಪೂಜೆ ಮಾಡು ಶ್ರೀರಾಮ. ಈ ಆದಿತ್ಯ ಹೃದಯವನ್ನ ಮೂರು ಸಲ ಜಪಿಸಿದಲ್ಲಿ ಯುದ್ಧಗಳಲ್ಲಿ ಜಯಶೀಲನಾಗ್ತೀಯ ನೀನು. ಅಸ್ಮಿನ್ ಕ್ಷಣೇ ಮಹಾಬಾಹೋ ರಾವಣಂ ತ್ವಂ ವಧಿಷ್ಯಸಿ ಅಂತ ಹೇಳ್ತಾರೆ. ಈ ಕ್ಷಣದಲ್ಲೇ ರಾವಣನ ರಾವಣನ ವಧೆಯನ್ನ ನೀನು ಮಾಡ್ತೀಯ ಅಂತ ಹೇಳಿ ಅವನಿಗೆ ಧೈರ್ಯವನ್ನು ತುಂಬಿ ಅಗಸ್ತ್ಯರು ಹೊರಡ್ತಾರೆ. ಅಗಸ್ತ್ಯರ ಉಪದೇಶಾಮೃತವನ್ನ ಕೇಳಿದ ಶ್ರೀರಾಮ ಧೈರ್ಯದಿಂದ ಮುನ್ನಡಿತಾನೆ, ಆದಿತ್ಯ ಹೃದಯವನ್ನ ಜಪ ಮಾಡ್ತಾನೆ. ಸಂತೋಷ ಚಿತ್ತದಿಂದ ಶ್ರೀರಾಮ ಮೂರು ಸಲ ಆಚಮನ ಮಾಡಿ ಶುಚಿರ್ಭೂತನಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನ ಜಪ ಮಾಡಿ ಸೂರ್ಯ ಸೂರ್ಯನ ಉಪಾಸನೆಯನ್ನ ಮಾಡ್ತಾನೆ. ಧನಸ್ಸನ್ನ ಯುದ್ಧಕ್ಕೆ ಅಣಿ ಮಾಡ್ತಾನೆ. ನಂತರ ರಾವಣನನ್ನ ವಧೆ ಮಾಡ್ತಾನೆ. ಹೀಗೆ ಆದಿತ್ಯ ಹೃದಯ ಮಂತ್ರ ಎಂತಹ ಕಷ್ಟಗಳನ್ನಾದರೂ ಬಗೆಹರಿಸೋ ಶಕ್ತಿಯನ್ನ ಪಡ್ಕೊಂಡಿದೆ. ಆದಿತ್ಯ ಹೃದಯದ ಪಾರಾಯಣ ಅನಾರೋಗ್ಯ, ಋಣ, ಬಡತನದಂತಹ ಕಷ್ಟಗಳನ್ನ ಬೇಗ ಕಳೆದು ಆರೋಗ್ಯ, ನೆಮ್ಮದಿ ನೀಡುತ್ತೆ ಅನ್ನೋ ಅನುಭವದ ನುಡಿಯನ್ನ ಋಷಿಗಳು ಹೇಳಿದ್ದಾರೆ. ಆದಿತ್ಯನ ಅನುಗ್ರಹವಿದ್ದರೆ ಇತರ ಗ್ರಹಗಳ ಬಾಧೆ ಇರೋದಿಲ್ಲ, ನಕ್ಷತ್ರಗಳ ದೋಷವಿರೋದಿಲ್ಲ. ಈ ಪ್ರತ್ಯಕ್ಷ ಭಗವಂತನನ್ನ ನೆನೆದರೆ ಕ್ಲೇಶಗಳಿಂದ ಪಾರಾಗೋದ್ರಲ್ಲಿ ಸಂಶಯವೇ ಇಲ್ಲ ಅಂತ ಹೇಳ್ತಾರೆ. ಸೂರ್ಯಮಂಡಲದಲ್ಲಿ ಇರೋ ನಾರಾಯಣನನ್ನ ಆದಿತ್ಯನ ಮೂಲಕ ಧ್ಯಾನಿಸಿ ಪೂಜಿಸೋದೇ ಗಾಯತ್ರಿ ಮಂತ್ರ. ಆದಿತ್ಯ ಹೃದಯವನ್ನ ಶ್ರೀಮನ್ನಾರಾಯಣನಿಗೆ ಅನ್ವಯಿಸಿ ಪ್ರಾರ್ಥನೆ ಮಾಡಬಹುದು. ಆದಿತ್ಯ ಹೃದಯವನ್ನ ಕಷ್ಟಕಾಲದಲ್ಲಿ ಭಯ ಉಂಟಾದಾಗ ಹೇಳಿಕೊಳ್ಳೋ ಯಾವ ಪುರುಷನು, ಅಂದ್ರೆ ಯಾವ ವ್ಯಕ್ತಿಯು ಕಷ್ಟಗಳಿಗೆ ಸಿಕ್ಕಿಕೊಳ್ಳೋದಿಲ್ಲ ಅನ್ನೋದನ್ನ ಹೇಳ್ತಾರೆ. ಅವನಿಗೆ ಆತನಿಗೆ ಎಂದೂ ಕೆಡುಕು ಉಂಟಾಗೋಲ್ಲ ಅಂತ. ಆದ್ರಿಂದ ಜಗಚ್ಚಕ್ಷುವಾದ ಸೂರ್ಯದೇವನನ್ನ ಪ್ರತಿನಿತ್ಯವೂ ಎಲ್ಲರೂ ಧ್ಯಾನಿಸಬೇಕು. ಅದರಲ್ಲೂ ಮಾಘ ಮಾಸ ಬಹಳ ವಿಶೇಷ. ಮಾಘ ಭಾನುವಾರಗಳಂದು ವೇದೋಕ್ತವಾಗಿಯೇ ಶ್ರೀ ರಾ ಶ್ರೀ ಸೂರ್ಯದೇವನ ಉಪಾಸನೆ ಉಪಾಸನೆಯನ್ನ ಮಾಡ್ತಾರೆ, ಸೂರ್ಯ ನಮಸ್ಕಾರವನ್ನ ಮಾಡ್ತಾರೆ. ಇದೊಂದು ಕೃತಜ್ಞತೆಯನ್ನ ಹೇಳೋ ಒಂದು ಕರ್ಮವಾಗಿದೆ. ಇದನ್ನ ಪ್ರತಿಯೊಬ್ಬರು ಮಾಡಲೇಬೇಕು. ಯಾಕೆಂದ್ರೆ ನಮಗೆ ಪ್ರತಿಯೊಂದು ಜೀವರಾಶಿಗೂ ಒಂದು ಲವಲವಿಕೆಯನ್ನ, ಒಂದು ಚೈತನ್ಯವನ್ನ, ಮನಸ್ಸಿಗಾಗಲಿ ಶರೀರಕ್ಕಾಗಲಿ ಚೈತನ್ಯವನ್ನ ತುಂಬೋದು ಸೂರ್ಯ ಭಗವಾನ. ಅದರಿಂದ ಅವನಿಗೆ ಕೃತಜ್ಞತಾಪೂರ್ವಕವಾಗಿ ಈ ನಮಸ್ಕಾರಗಳನ್ನ ಮಾಡಿ ನಾವು ಅವನಿಗೆ ನಮ್ಮ ಜವಾಬ್ದಾರಿಯುತವಾದ ಕ್ರಿಯೆಯನ್ನ ಮಾಡಲೇಬೇಕು. ಎಲ್ಲರೂ ಸೂರ್ಯೋಪಾಸನೆಯನ್ನ ಮಾಡೋಣ, ಆರೋಗ್ಯವನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.